ಚಾಮರಾಜನಗರ ಜಿಲ್ಲೆ ಪುಣ್ಯಸ್ಥಳ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಎಣಿಕೆ ಕಾರ್ಯ ನಡೆಯಿತು. ಈ ಹುಂಡಿ ಎಣಿಕೆಯಲ್ಲಿ 2,58,44,093 ರೂಪಾಯಿಗಳು ಸಂಗ್ರಹವಾಗಿದೆ. 93 ಗ್ರಾಮು ಚಿನ್ನ, 3 ಕೆಜಿ 350 ಗ್ರಾಂ ಬೆಳ್ಳಿ ಸೇರಿದಂತೆ ನಾಲ್ಕು ವಿದೇಶಿ ನೋಟುಗಳು ಮತ್ತು 25ಕ್ಕೂ ಹೆಚ್ಚು, 25 2000 ನೋಟುಗಳು ಸಹ ಸಂಗ್ರಹವಾಗಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಪ್ರಾಧಿಕಾರದ ಉಪ ಕಾರ್ಯದರ್ಶಿಗಳಾದಂತಹ ಚಂದ್ರಶೇಖರ್ ಸೇರಿದಂತೆ ವಿವಿಧ ನೌಕರರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು, ಬ್ಯಾಂಕ್ ನೌಕರರುಗಳು ಮತ್ತು ದೇವಸ್ಥಾನದ ನೌಕರರುಗಳು ಸೇರಿದಂತೆ ಎಣಿಕೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು.